ಆ, ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬೈರಕೂರು ಗ್ರಾಮದಲ್ಲಿರ್ತಕ್ಕಂಥ ಒಂದು ಐತಿಹಾಸಿಕ ಹಿನ್ನೆಲೆ ಇರ್ತಕ್ಕಂಥ ದೇವಸ್ಥಾನದಲ್ಲಿದ್ದೀವಿ. ಆ, ಇವತ್ತು ಈ ದೇವಸ್ಥಾನ ಏನಂತಂದ್ರೆ ಉಜ್ಜಿನರಾಯ ಸ್ವಾಮಿ, ಹೊಸರಾಯ ಸ್ವಾಮಿ, ಬತ್ತೇರಾಯ ಸ್ವಾಮಿ ಮತ್ತು ಕೋಗಿಲರಾಯ ಸ್ವಾಮಿ ದೇವರುಗಳ ಆ, ಒಂದು ಆ, ಮೂಲ ಸ್ಥಾನ ಇರ್ತಕ್ಕಂಥ ದೇವಸ್ಥಾನ ಇದು. ಆ, ಕುರುಬರ ಇತಿಹಾಸದಲ್ಲಿ, ಕುರುಬರ ಸಮುದಾಯದಲ್ಲಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮಗಳು ನಡೀತವೆ. ಇಡೀ ಪ್ರಪಂಚದಲ್ಲೇ ಕುರುಬ ಸಮುದಾಯಕ್ಕೆ ಅದರದೇ ಆದಂತಹ ಒಂದು ಆ, ಒಳ್ಳೆಯ ಇತಿಹಾಸ ಇದೆ. ಅದು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ. ಆ, ಇನ್ನೊಂದು ವಿಶೇಷ ಏನಂದ್ರೆ ಸಂಬಂಧಗಳನ್ನ ಬೆಸೆಯುವಂತಹ ಒಂದು ವಿಶೇಷ ಕಾರ್ಯಕ್ರಮ ದ್ಯಾವ್ರ ಅಂತ ಮಾಡ್ತಾರೆ. ಆ, ಅದು ಸುಮಾರು ಹತ್ತು ವರ್ಷಕ್ಕೊಂದ್ಸರಿ ದ್ಯಾವ್ರ ಮಾಡ್ತಾರೆ. ಅದು ಆ, ಹೆಣ್ಣು ಮಕ್ಕಳನ್ನ ತವರು ಮನೆ ಮತ್ತು ಗಂಡನ ಮನೆಯವ್ರನ್ನ ಆ ಸಂಬಂಧಗಳನ್ನ ಬೆಸೆಯುವಂತಹ ದ್ಯಾವ್ರ. ಅದ್ರ ಬಗ್ಗೆ ಆ, ವಿಷಯ ತಿಳಿಸ್ಲಿಕ್ಕೆ ಸುಮಾರು ಆ, ಸಮಯನೇ ಬೇಕಾಗ್ತೈತೆ ಅಂತ ಒಂದು ಆ, ಇತಿಹಾಸ ಇರ್ತಕ್ಕಂತ ದ್ಯಾವರಗಳ ಭಾಗವಾಗಿ ಪ್ರತಿ ವರ್ಷ ಕೂಡ ಈ ದೇವಸ್ಥಾನಗಳಲ್ಲಿ ವಾರ್ಷಿಕೋತ್ಸವ ಅಂತ ಮಾಡ್ಕೊಂಡ್ ಬರ್ತಾರೆ. ಸೊ ನಮ್ಮ ದೇವಸ್ಥಾನ ಮೊದಲಿಗೆ ಸುಮಾರು ಹತ್ತು ವರ್ಷಗಳಿಂದ ಆ, ಬಹಳ ಸಿಂಪಲ್ ಆಗಿರ್ತಾ ಇತ್ತು. ಅಷ್ಟೊಂದೇನು ಆ, ಇಲ್ಲಿ ಅಭಿವೃದ್ಧಿ ಕಾರ್ಯಗಳು ಆಗಿರ್ಲಿಲ್ಲ. ಅದಾದ ನಂತರ ಆ, ನಮ್ಮ ರಾಜಣ್ಣ ಅಂತ ಹೇಳಿ ಅಧ್ಯಕ್ಷತೆಯನ್ನ ವಹಿಸ್ಕೊಂಡ್ರು. ಅದೊಂದು ಕಮಿಟಿಯನ್ನ ಮಾಡ್ಕೊಂಡು ಆ, ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ಆಗಿರ್ಬೋದು, ಮತ್ತೆ ನಮ್ಮ ನಾರಾಯಣ ಸ್ವಾಮಿ ಸರ್ ಅವರು, ಆ, ಇವ್ರುಗಳ ಒಂದು ಇದ್ರಲ್ಲಿ, ಮತ್ತೆ ನಮ್ಮ ಸಮುದಾಯದ ಹಿರಿಯರು ಉಜ್ಜಿನಪ್ಪ ಅಂತ ಹೇಳಿ, ಸೊ ಇವರೆಲ್ಲರೂ ಒಂದು ಕಮಿಟಿಯನ್ನ ಮಾಡ್ಕೊಂಡು ಈಗ ದೇವಸ್ಥಾನ ಕೂಡ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದಾರೆ. ಈ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆನೆ ಸಾಕಷ್ಟು ಸಾವಿರಾರು ಜನ ಭಾಗಿಯಾಗ್ತಾರೆ. ಅದೊಂದು ನಂಬಿಕೆ, ಒಂದು ಭಕ್ತಿ. ಆ ನಮ್ಮ ಮನೆ ದೇವರು ಇದು, ಇದಕ್ಕೆ ಬಂದು ನಾವು ನಮಸ್ಕಾರ ಮಾಡ್ಕೊಂಡೋಗ, ಪೂಜೆ ಮಾಡಿದವಾಗ ನಮ್ಮ ಮನೆಗೆ ಒಳ್ಳೇದಾಗ್ತೈತೆ ಅಂತೇಳಿ. ಸೊ ಹಾಗೇನೆ ಆ, ಸಮುದಾಯದ ಕೂಡ ಸಾಕಷ್ಟು ಅಭಿವೃದ್ಧಿ ಆಗ್ತಾ ಬರ್ತಿದೆ. ಆ, ವಿಶೇಷವಾಗಿ ಇನ್ನೊಂದು ಮೂರು ವರ್ಷಗಳಲ್ಲಿ ಆ ದ್ಯಾವರ ಕಾರ್ಯಕ್ರಮ ಇರೋದ್ರಿಂದ ಹೆಚ್ಚು ಹೆಚ್ಚು ಇವತ್ತು ಆ, ಸಾವಿರಾರು ಜನ ಸೇರಿದ್ದಾರೆ. ಬಹಳ ಸಂತೋಷ ಆಗ್ತಿದೆ. ನಾನು ಕೂಡ ಸಮುದಾಯದ ಒಬ್ಬ ಆ, ಹೆಣ್ಮಗಳಾಗಿ ಇವತ್ತು ನಾನು ಪೂಜಾ ಕಾರ್ಯಕ್ರಮಕ್ಕೆ ಬಂದಿದ್ದೆ. ತುಂಬಾ ಚೆನ್ನಾಗಿ ಪೂಜೆ ಮಾಡ್ಕೊಟ್ರು. ಆ, ಬಹಳ ಸಂತೋಷ ಆಗ್ತಿದೆ. ಸೊ ಎಲ್ಲಾರು ನಮ್ಮ ಸಮುದಾಯದ ಅಧ್ಯಕ್ಷರು ಎಲ್ಲರೂ ಇದ್ದಾರೆ. ಸೊ ಅವ್ರ ಜೊತೆ ಆ, ಮಾತಾಡಿ, ಆ, ಮತ್ತೆ ಊಟದ ವ್ಯವಸ್ಥೆ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ಲವೂ ತುಂಬಾ ಚೆನ್ನಾಗ್ ಆಗ್ತಿದೆ. ಸೊ ದೇವ್ರು ಎಲ್ಲಾರ್ಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಸಂದರ್ಭದಲ್ಲಿ ಆಶಿಸ್ತೇನೆ.